ಲೇ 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 ಅಮಿ, ತಗಬಾ ಊಟವಾ, ಇನ್ನೂ ಅಡ್ಗೆ ಆಗಿಲ್ವಾ?
ಏನು ಏನು ಹರ್ಚ್ಕೊತಿದೀಯೇ? ಬಾಯಿ ಮುಚ್ಕೊ ಕುತ್ಕೊಳಕ್ಕಾಕಿಲ್ವಾ? ಹರ್ಚ್ಕೊತ ಕೂತಿದೀಯಲ್ಲ.
ಅಯ್ಯೋ, ಒಂಚೂರು ಹೊಲ್ ತಗೊಂಡ ನಾನು ಓಟ್ ಬರ್ತೀನಿ, ಒಂಚೂರು ಇಟ್ಕೊಡ್ಲ ಇಲ್ಲಿ.
ಉಂಕನಪ್ಪ, ಮಾಡಿ ಮಡಿಗೆ ಹಾಲು ಹಾಕಿವ್ನಿ, ಕುತ್ಕ ಉಂಡ್ ಬಾ ಅಂತ. ನಿನ್ನ ನಾಚ್ಕಾಯ್ತು ನಿಂಗೆ ಮಾನ ಮರೋದಿಲ್ವಾ? ಏನು ಭಂಗ ಇಲ್ವಾ ನನಗೆ? ಮಾಡಬೇಡ್ದ? ಏನು ಹಿಂಗೆ ಅರ್ಥ ಇದ್ದೀನಿ ನೀನು? ಏನು ನೀನೇ ಸರಿಯಾ? ಓ, ಇದೊಳೆ ಸರಿ ಆಯ್ತಲ್ಲ ಇವಂದೊಳೆ. ಅಯ್ಯ ಅಲ್ಲ, ಏನು ನಿಂಗೆ ತಲೆ ಕೆಟ್ಟೋಗಿದ್ದದ ನಿನಗೆ? ಮಾಡಬೇಡ್ದ? ಎಲ್ಲರಿಯ ಸೊಸ್ಗೆ ಮಾಡಬೇಕು ಮುಟ್ಬೇಕು ಅಂತ ಹೇಳ್ದಾನೆ ಬಿಟ್ಟು ಮಾಡಂಗಿಲ್ಲ, ಕುತ್ತಂಗೆ ಉಣ್ಣು ಕುತ್ಕೊಂಡ್ ತಿನ್ನು ಅಂತ ಹೇಳ್ತೀಯ. ಮಾಡಿದ್ರೆ ಏನದದ್ದು? ನೀನೇ ಹಂಗೆ ಇರ್ಸ್ಕೊಂಡಿದ್ದ. ನಾನು ಮಕ್ಳೆತ್ತಿಲ್ವ ಎರಡ? ನಾನು ಇರ್ಬೇಕಾದ್ರೆ ಹಂಗೆ ಕುಣ್ಸ್ಕೊಂಡಿದ್ದ ನೀನು. ನಾನು ಬಸ್ರಿ ಆಗಿದ್ದಾಗ ಹಂಗೆ ಕುಣ್ಸ್ಬಿಟ್ಟಿಕ್ಕಿದ. ಕೆಲಸ ಮಾಡ್ತಿತ್ತಿಲ್ವ ನಾನು? ಕಲ್ಲು ಗುಂಡೆ ಹೋಗ್ತಿತ್ತಿಲ್ವ? ಎಷ್ಟು ಕೆಲಸ ಮಾಡ್ತಿದ್ದೆ? ಹೊಲ್ತಕ್ಕೆಲ್ಲ ಕರ್ಕೊ ಹೋಗ್ತಿದ್ದೀವ ನೀನು? ಏನು ನಿನ್ನ ಸೊಸೆ ಇರಬಾರ್ದು ಮಗಿನ ಎತ್ತಾಳೆ ಎಲ್ಲಾರೆಯ? ಎಲ್ಲಾರೇ ಹೇಳ್ದಾನೆ ಬಿಟ್ಟು ನೀನೇ ಭಂಗ ಮಾಡ್ಕೊಂಡು ಹೋಗ್ಬೇಕು. ಭಂಗ ಮಾಡಿದ್ರೆ ಎರ್ಗೆ ಸರಿ ಆಯ್ತದೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯಾರು ಕೆಲಸ ಮಾಡಿಸ್ತಾನೆ? ಕುಂತ್ಕವ ಮಾಡ್ತಾಳವಳು, ನೀನೇನು ಮುಟ್ಟಬೇಡ ಅಂತೀಯೇ? ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಕಾ, ನೀನು ಹಂಗೆ ಅನ್ಬೇಕಾಗಿತ್ತು ಕಲಾಗ. ಯಾಕ್ಲನ್ನಿಲ್ಲ ಮತ್ತೆ ನೀನು? ಯಾಕನ್ನಿಲ್ಲ ನೀನು? ನಾಚಿಕಾಯ್ಕು ನಿನ್ನ ಜನ್ಮಕ್ಕೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದಾರು. ಓ, ಮಳ್ಳನ ಕುತ್ಕೋತಾನೆ ಮಳ್ಳಂಗೆ. ಮಗ ಏನಂತಾನೆ ಅದೇ ಸರಿ ಅನ್ನೋದು, ಮಗ ಏನಂತಾನೆ ಅದೇ ಸರಿ ಅನ್ನೋದು. ಏನು ಸೀಮ್ಗಿಲ್ ಸೊಸೆ ತಂದವಳೆ, ಸೊ ಸೀಮ್ಗಿಲ್ ಸೊಸೆ ತಂದ ನೀನು. ಇವ್ನು ಹೇಗೆ ತೆಗಿಷ್ಟು ಬೆಂಕಿ ಕಾ ನೀನ. ನ್ಯಾಯವಾಗಿ ಬುದ್ಧಿ ಕಲಿ ನೀನು, ಜಾಸ್ತಿ ಮಾತಾಡಬೇಡ ನೀನು ನನ್ನ ಕುಟೆ. ಅಲ್ಲ, ಎಲ್ಲಾರೇ ಮಗನ ಬುದ್ಧಿ ಹೇಳ್ಕೊಡ್ತಾನೆ ಬಿಟ್ಟು ಯಾರವ ಈ ಬಸ್ರಿಲ್ಲಾರ ಕುತ್ಕೊಂತಿದ್ದಾರಲ್ಲ? ಹಾಂ, ಕೆಲಸ ಮಾಡ್ಕೋಬೇಕು ತಾನೆ? ಕೆಲಸ ಮಾಡಿದ್ರೆ ಮೈಯಗ್ರಾಗಿ ಎರ್ಗೆ ಸರಿಯಾಗಾಯ್ತದೆ ಅಂತ ಹೇಳ್ದಾನೆ ಬಿಟ್ಟು ಕುಂತ್ಕೊಂಡು ನವ ನೀನು ಇದು ಮುಟ್ಟಬೇಡಕನವ. ಏನು ಬಂಗವ ಎಲ್ಲ ನೀವು ಇಲ್ಲ ಅವಳೆಲ್ಲ ಜಿತ್ತಾಳು ಇವಳು ಮಾಡ್ಕತ್ತಾಳೆ ಅಂತ ಅಂತೀಯಲ್ಲ ನೀನು. ಎಷ್ಟು ದಾಕ್ಸತ್ತಿರ್ಬೇಕು ನಿನಗೆ? ಎಷ್ಟು ದಾಕ್ಸತ್ತಿರ್ಬೇಕು? ಓ, ಕೂತ್ಕೊಂಡು ಕೂತ್ಕೊಂಡು ಇಲ್ದೋದೆಲ್ಲ ಮಾತಾಡ್ತಾನೆ. ಇಲ್ದೋದ ಬಾಯ ಮುಚ್ಕೊಂಡು ಸುಮ್ಮನಿರ್ಬೇಕು. ಆದರೆ ಯಾರು ಗೊತ್ತಿದ್ರೆ ಮಾತಾಡಬೇಕು, ಇಲ್ವಾ ಬಾಯ ಮುಚ್ಕೊಂಡು ಸುಮ್ಮನಿರ್ಬೇಕು. ಏನು ಕಾಣ್ದವ್ದಂಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಏನು ಸೀಮ್ಗಿಲ್ ಸೊಸೆ, ಸೀಮ್ಗಿಲ್ ಬಸ್ರಾಗಳೆ. ಪ್ರಪಂಚದ ಮೇಲೆ ಯಾರು ಬಸ್ರಾಗಿದ್ದಾರಾ? ನಿನ್ನೆ ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ಸೊರ್ರಾಗಿಸ್ಬಿಡ್ತೀನಿ ಮುರ್ಬದಿ ನಿನಗೆ. ಓ, ಏನು ಜೀತಾಳು ಜೀತಾಳು ಅಲ್ವಲ್ಲ ನಿನಗೆ? ನಿನ್ನೆ ಹೇಗೆ ತೆಗಿಷ್ಟು ಬೆಂಕಿ ಕಂದರು ಹುಷಾರು. ಅದು ಕೊಡು ಇದು ಕೊಡು ಅನ್ಬೇಡ. ಏನು ಮಾಡ್ತೀವಿ ಅದು ತಿನ್ಬೇಕು. ಅದು ಸರಿ ಇದು ಸರಿ ಅಂತ ಏನಾರು ಹಂಗಿದ್ರೆ ಮಾತ್ರ ಸೊರ್ರಾಗಿಲ್ಸ್ಬಿಡ್ತೀನಿ ನಿನ್ನ ಮರ್ವಾದಿಯಾ ಇಳ್ಸೋದು ಇಳಿಸ್ತಾವ. ಓ.
ಅಲ್ಲ ಕಲೆ, ನೀನೇನು ಹೆಂಗ್ಸುನ್ ಕೂಲುವ? ಹಂಗಾದ್ರೆ ನಾನು ಸೊಸೆ ಈಗ ಬಸ್ರಿ ಆಗಿರೋದು ನಿನ್ಗೆ ಇಷ್ಟ ಇಲ್ಲ ಅನ್ನು. ಮತ್ತೆ ಇಷ್ಟು ದಿವಸ ಯಾಕೆ ಹಂಗೆ ಬೆಣ್ಣ ಹೊಟ್ಟೆ ಉರಿಸ್ತಿದೆ? ಹಾಂ, ಎಲ್ಲ ಎತ್ಕೋತಾವ್ರೆ, ವರ್ಷ ತುಂಬ ತೊಟ್ಲು ಕಟ್ತಾವ್ರೆ, ನಿನಗೆ ಬಂಜೆ ನೀನು ಅಂತೇಳು ಇಂತೇಳು ಗೊಡ್ಡಿ ಅನ್ಕೊಂಡು ಮುಂದ್ಗಡ್ಲೆ ಬೋದಿ ಬೋದಿ ಬೆಣ್ಣ ಚಿತ್ರ ಹಿಂಸೆ ಕೊಡ್ತಿದ್ದಲ್ಲ. ಹಾಂ, ಏನು ಮಾತೆತ್ತರು ಸಾಕು, ನನ್ನ ಮೊಮ್ಮಗ ನೋಡ್ಬೇಕು ಮೊಮ್ಮಗಳು ನೋಡ್ಬೇಕು ಅನ್ಕೊಂಡು ಬಾಯ್ ಬಡ್ಕತ್ತಿದ್ದಲ್ಲ. ಹೆಂಗೋ ದೇವ್ರದಿಂದ ಅವೇನು ಗರ್ಭಿಣಿ ಆಗದೆ ಒಳ್ಳೆ ಖುಷಿ ಪಡು ನೀನು. ಅದು ಬಿಟ್ಟು ಸಂಕಟ ಹಾಕ್ಬಿಟ್ಟಿಯೇ. ಈಗ ನಿನ್ಗೇನು ಖುಷಿ ಆಗಿರೋದೇ ಸಂಕಟ ಆಗಿರೋದು ಹೇಳಿಗ? ಯಾಕೋ ನಿನ್ನ ಮಕ ನೋಡೋದು ನಿನಗೆ ಭಾಳ ಕಷ್ಟ ಆಗ್ಬಿಟ್ಟದೆ ಅನಿಸ್ತದಲ್ಲ. ಮತ್ತೆ ಯಾಕೆ ನಾಟಕ ಆಡ್ತಿದ್ದೆ ನೀನು? ಆ ಎಣ್ಣೆ ಯಾಕೆ ದೂರ್ತಿದೆ ನೀನು? ಯಾಕೆ ದೂರ್ತಿದೆ ನೀನು? ಮಾನ ಮರೋದಿಲ್ಲ ನಿನಗೆ? ಆ ಮನ್ಸ ಇಷ್ಟು ಇಷ್ಟು ಕೆಟ್ಟ ಮನ್ಸು, ಕೆಟ್ಟ ಬುದ್ಧಿ, ಕೆಟ್ಟ ಮನ್ಸು ಇದ್ರೆ ಮನೆ ಉದ್ದಾರ ಆಗಕ್ಕಿಲ್ಲ, ತಿಳ್ಕೊಬಿಡು. ನೀನು ಒಬ್ಬ ಮಗ್ಳೆತ್ತಿದೀಯೇ ಹೊಸಿಯಾ, ನ್ಯಾಯವಾಗಿ ಬುದ್ಧಿ ಕಲಿಯೋದು ಕಲಿ ನೀನು.
ಅಯ್ಯಯ್ಯೋ, ನಿನ್ನ ಕೈಲಿ ಎಳ್ಸ್ಕೋಬೇಕು ಬುದ್ಧಿಯ ನಿನ್ನ ಕೈಲಿ. ನೀನು ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ. ಏನು ಯಾರು ಸೀಮಿಲ್ ಬಸ್ರಾಗಿದ್ದಾಳೆ ನಿನ್ನ ಸೊಸೆ? ಅಲ್ಲ, ಎಲ್ಲರೇ ನನ್ನ ಮಗಳು ಇನ್ನೂ ಮದುವೆ ಆಗಿಲ್ಲ, ಇನ್ನು ಇವನು ಮಕ್ಕಳಾದ್ರೆ ಅವೇನ ಮದುವೆ ಮಾಡೋಣ ಇಲ್ವೋ ಅನ್ನೋದು ನಿನಗೆ ಜ್ಞಾನ ಬೇಡವಾ? ನಿನಗೆ ಜ್ಞಾನ ಬೇಡವಾ ಹೇಳು? ಎಷ್ಟು ಮಟ್ಟಿಗೆ ಖುಷಿ ಪಡ್ತಾ ಕುಂತಿದ್ಯಲ್ಲ. ನನ್ನ ಮಗಳು ಮದುವಾಗಿ ಒಂದೇನೋ ಒಂದು ಬಾಂತನೋ ಒಬ್ಬ ಸುಲ್ತಾನೋ ಆದ್ಮೇಲೆ ಆಗ್ಯಾರೆ ಹೆಂಗೋ ಏನಾದ್ರು ಮಾಡ್ಕೊಳ್ಳಿ ಅನ್ಬೋದಾಗಿತ್ತು. ಈಗ ನನ್ನ ಮಗಳು ಇನ್ನೂ ಮದುವೆ ಆಗಿಲ್ಲ, ಅವ್ನ ಹೋಟೆಲ್ ಮಗ ಹುಟ್ಟೇ ಬಿಡ್ತು. ಹುಟ್ಬಿಟ್ಟು ಆಮೇಲಿಂದ ನನ್ನ ಮಗಳ ಕಡೆ ಜ್ಞಾನ ಬರ್ಲಿಲ್ಲ ಅಂದರೆ ಏನು ಮಾಡಿ ಆಮೇಲೆ? ನನ್ನ ಮಗಳು ಮದುವೆ ಮಾಡಲಿಲ್ಲ ಅಂದ್ರೆ ನನ್ನ ಮಗಳು ಹಂಗೆ ನಿಂತ್ಕೊಂಡಳ. ಈಗ ಆಲಯ ನಾನು ಹೇಳ್ತಿಕ ಅದು ಮಾಡಿಸ್ಬೇಡ ಇದು ಮಾಡಿಸ್ಬೇಡ ಅಂತ ಕುಂತಾನಲ್ಲ ನಿನ್ನ ಮಗ. ಆಗೆಲ್ಲವ ನಾನು ಒಂದು ಒಂದು ಮಾತು ಹಿಂತಿರ್ಗ ಮಾತಾಡ್ತಿದ್ದಿಲ್ಲ, ನನ್ ಗೆರೆ ಹಾಕಿದ್ದು ದಾಟ್ತಿದ್ದಿಲ್ಲ. ಏನು ಹೇಳಿದ್ರು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದ. ಎಲ್ಲರೂ ಹೋಗ್ಬೇಕಾರೆ ಹೋಯ್ತೀನಿ ಬತ್ತೀನಿ ಅನ್ಕೊಂಡು ಅಷ್ಟು ಮುಟ್ಕಿದ್ದೋನು ಈಗ ಬಾಯಿ ಬುಟ್ಟೆ ಹೇಳ್ತಾವನೆ, ಬಾಯಿ ಬುಟ್ಟೆ ಮಾಡ್ಕೊಂಡು ಹೋಗು ಮುಟ್ಕೊಂಡು ಹೋಗು ಅಂತ. ಅವ ನೆನೆ ದಿವಸ ಅವ್ನ ಬಾಮೈದ ಕರೆಯಕ್ಕೆ ಬಂದರೆ ವಿಷಯ ತಿಳಿದಕ್ಷಣ ಹೋಯ್ತೀನಿ ಕಣವ ಬತ್ತೀನಿ ಕಣವ ಅಂತ ಒಂದು ಮಾತು ಹೇಳ್ದಂಗೆ ಹೋಗಾನೆ. ಇವ್ನು ಈಗಲೇ ಇಷ್ಟ ಆದಮೇಲೆ ಆ ಮಗ ಹುಟ್ಟಿದ್ಮೇಲೆ ನನ್ನ ಕಡೆಗೆ ನನ್ನ ಮಗಳ ಕಡೆಗೆ ಜ್ಞಾನ ಆದನ? ನನ್ನ ಮಗಳು ಮದುವೆ ಮಾಡ್ಬೇಕು ಅನ್ನೋದು ಇದ್ದದ ಒಂದ್ಸಲ ಬಂದದ ಹೇಳು? ಓ ನೋಡು, ನಿನಗೆ ಮಗಳಿಗಿಂತ ನಿನಗೆ ಅವನೇ ಹೆಚ್ಚಾಗೋದ ಮಗ. ಅವನಿಗೇನಪ್ಪ ಎರ್ತಿ ಅವಳೆ, ನನ್ನ ಮಗಳಿಗೆ ಯಾರಿದ್ದರು? ಇವತ್ತು ನಾಳೆ ಈಗ ಈಗ ಈಗಿದ್ದರು ನಿನ್ ಗಳಿಗಿರಕ್ಕಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗೇ ಬಿಡ್ತು ನನಗೂ ನಿನಗೂ. ನನ್ನ ಮಗಳ ಗತಿ ಯಾರು, ಯಾರ ಗತಿ ಅಂತ ಇವತ್ತೇನೋ ಆಸೆಗಿದ್ದ ಇಲ್ಲಿಗಂಟ್ಲುವೆ. ಈಗ ಮಗ ಹುಟ್ಟಿದ್ರೆ ಅವ್ನ ಹೋಟೆಲ್ ಮಗ ಹುಟ್ರೆ ನನ್ನ ಮಗಳ ಮೇಲೆ ಜ್ಞಾನ ಬಂದದ. ಅದೆಲ್ಲ ಯತ್ನೆ ಮಾಡಿದ್ದೆ ನೀನು? ಯತ್ನೆ ಮಾಡಿದ್ದೆ ಹೇಳು?
ಅವ್ವಾ ಲೇ, ಏನ್ಲೆ ನಿಂದು, ನೀನು ಎಂಥ ಬುದ್ಧಿ ಕಲ್ತಿದ್ದೀ? ಅದಕ್ಕೆ ಅವ್ನ ಮಕ್ಕಳಾಗದೆ ಬೇಡವಾ? ಮತ್ತೆ ಅದೇ ಹಂಗೆ ಬಡ್ಕೋತಿದೆ? ಯಾರು ಬಂದರೂ ಒಪ್ಪಿಸ್ತಿದೆ? ನಾನು ಸೊಸೆಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಬೋಯ್ತಿದೆ. ಒಂದು ಮಗ ಇರೋ ಯೋಗ್ಯತೆ ಇಲ್ಲ ಅಂತಿದೆ, ಚಾಟೆ ತಿವಿತಿದೆ, ಉಗಿತಿದೆ ಕ್ಯಾಕರ್ಸಿ. ಅವೆಲ್ಲ ನಾವೇನೋ ಸಹಿಸ್ಕೊಂಡು ಇಲ್ಲಿ ಗಂಟ್ಲು ಅನ್ವಸತ್ಕ ಬಂದದೆ. ನನಗೆ ನೋಡ್ಬಿಟ್ಟು ಅಯ್ಯೋ ಅನ್ಸೋದು ನೀನು ಆಡೋದು ನೋಡಿದ್ರೆ. ಅಂಥದ್ರಲ್ಲಿ ನೀನು ಹೆಂಗೋ ನನ್ನ ಮನೆ ಬೆಳ್ಕಾಯ್ತದಲ್ಲ, ಇಷ್ಟು ವರ್ಷ ಆದ್ರೂ ಮಕ್ಕಳಿಲ್ಲ, ಕತ್ಲು ಮನೆ ಆಗಿತ್ತು, ಇವತ್ತು ಹೆಂಗೋ ಭಗವಂತ ಕಣ್ಬಿಟ್ಟು ಮನೆ ಬೆಳ್ಕಾಯ್ತದೆ ಅನ್ನೋದು ನಿನಗೆ ಬರ್ದಾನೆ. ನಿನಗೆ ಮಾತಾಡ್ತಾ ಇದೆಯಲ್ಲ ನೀನು, ಈ ಮಾತುಗಳ ಮಾತಾಡ್ಬೋದ್ಲೆ ನೀನು? ಬಾಯಲ್ಲಿ ಇಂಥ ಮಾತುಗಳು ಬರ್ಬೋದಾ? ಯಾವ್ಯಾವ ಥರದಲ್ಲಿ ಮಾತಾಡ್ತಾ ಇದ್ದೀನಿ ನೀನು? ಅವ್ವ ಅವ್ವ ಅವ್ವ, ಭಾಳ ಭಾಳ ಇದ್ದಿ ಬಿಡು ನೀನು. ನೀನು ಇಂಥವಳು ಅಂತ ಅನ್ಕೊಂಡಿದ್ದಿಲ್ಲ ನಾನು. ನೀನು ಆಡೋದು ನೋಡಿದ್ರೆ ಇಲ್ಲ ಮಕ್ಳಿಲ್ವಲ್ಲ ಹತ್ಕಂಗೆ ಆಡ್ತಾಳೆ ಅಂತ ಅನ್ಕೊಂಡಿದ್ದೆ. ನೀನು ಅದನ್ನೇ ನೀನು ಹಾಕ್ದವ್ರು ಸಾಕು ಅಂತ ಕಾಯ್ತಾ ಇರೋಳು ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ, ಗೊತ್ತಿತ್ತಿಲ್ಲ ನನಗೆ.
ತಿರ್ಗಾ ನೋಡಲಿ, ತಿರ್ಗಾ ಅವನ ಸುದ್ದಿ ಮಾತಾಡ್ತೀಯಲ್ಲ ನೀನು, ಉಡ್ಸಿರೋ ಮಗಳು ಸುದ್ದಿ ಮಾತಾಡಪ್ಪ.
ಏಯ್ ನನ್ನ ಮಗ ಅಲ್ಲಿ ನಾಡಿ ನನ್ನ ಮಗ ಅಲ್ಲ, ಅವನು ತಂಗಿ ಮೇಲೆ ಪ್ರಾಣನ ಇಟ್ಕೊಂಡವನೇ. ಎಡ್ತಿ ಬಂದ್ಬಿಟ್ಲು ಅಂತ ಅವ್ನು ಬದಲಾಗ್ಲಿಲ್ಲ, ಈಗ ಮಗ ಹುಡ್ತದೆ ಅಂತ ಬದಲಾಕಿಲ್ಲ ಅವನು, ಸರಿಯಾ? ಅವ್ನಿಗೆ ಇವತ್ತಿಗೂ ತಂಗಿ ಚೆನ್ನಾಗಿರ್ತಾಗ ಸೇರಿಸ್ಬೇಕು ಅಂತಾನೆ ಆಸೆ. ಅಷ್ಟು ಒಳ್ಳೆ ಬಾಮ ಇದನ್ನ ಕೈಲಿ ನಿಷ್ಠುರ ಅದ, ಯಾಕೆ ನಿಷ್ಠುರ ಅದ ಹೇಳು? ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ನಿನ್ನ ಮಗಳು ನ್ಯಾಯವಾಗಿ ಇಟ್ಕೊಂಡು ಹೋಗಿದ್ರೆ ಯಾಕೆ ಮದುವೆ ಮಾಡ್ಕೊತಿತ್ತಿಲ್ಲ ಅವನು? ಇವಳು ಅಬ್ಬಾಜಿ ಹಂಗೆ ಬಾಯಿ ಕಟ್ಸ್ಕೊಂಡು ನಿಂತ್ಕೊಳ್ಳೋದು ಅದಕ್ಕೆ ಮುಂದ್ಗಡೆ ಅವ್ಳು ಗೊತ್ತಾಗದೆ ಬೇಜಾರಾಗದೆ ಅವಳಿಗೆ. ಅದಕ್ಕೆ ತಮ್ಮನ್ ಮಾಡ್ಕೋಬೇಡ ಅಂತಾನೆ ಅಂದಿರ್ತಾಳೆ ಅನ್ಕೋ, ಸರಿಯಾ? ಇಲ್ಲಾಂದ್ರೆ ಆಯ್ತಿತ್ತಿಲ್ವಾ? ಇಷ್ಟಕ್ಕೆ ನಿನ್ನ ಮಗಳು ಮದುವೆ ಆಯ್ತಿತ್ತಿಲ್ವ ಹೇಳು? ಒಳ್ಳೆ ಐದ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋನು.
ಅಯ್ಯೋ ಅಯ್ಯೋ, ಏನು ಸೀಮ್ಗೆ ಸಂಬಂಧ ಅಲ್ಲ. ಮುಚ್ಕೊಂಡು ಕೂತ್ಕಪ್ಪ ಬಾಯ, ಮುಚ್ಕೊಂಡು ಕೂತ್ಕೋ. ಅದೇ ಚಾಡಿ ಚುಚ್ಬಿಟ್ಟು ನಿನ್ನ ಸಾಸ್ ಮುಂಡೆ ಮದುವೆ ಮುರ್ದಾಕುದ್ಲಲ್ಲ ಅದನ್ನ ಹೇಳ್ತಿದ್ಯಾ? ನನಗೂ ಗೊತ್ತು ಅವಳಿಗೆ ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು ನನಗೂ. ಮಾಡಿಸ್ತೀನಿ ಅಚ್ಚುಕಟ್ಟಾಗಿ ಚಿನ್ನ ಚಿಗುರು ಮಾಡಿಸಿ ಜೋರಾಗಿ ಮದುವೆ ಮಾಡಲಿಲ್ಲ ಅಂದ್ರೆ ನನ್ನ ಆಟ್ಗಳಂಗೆ ಸರಿ ಕೆಲಸನೇ ಮಾಡೋದು ನಾನು. ಸುಮ್ಮನೆ ಬಿಟ್ಟುಟಾನ ಅಲ್ಲಿದ್ದು ಅಲ್ಲಿಗೆ ಹೋಲಿ ಬಿಡು. ಅಚ್ಚುಕಟ್ಟಾಗಿ ಮಾಡಿಸ್ತೀನಿ. ಬೆಂಗಳೂರಿನ ಗಂಡು ಬರ್ತದೆ, ಆಮೇಲೆ ಇರೋದು ಅಚ್ಚುಕಟ್ಟಾಗಿ ಕೊಡ್ಲಿ, ಅದು ಎಷ್ಟು ಕೊಟ್ಟನೋ ಚಿನ್ನ ಚಿಗುರು ಎಲ್ಲ ಕೊಟ್ಟು ದುಡ್ಡು ಕಾಸು ಕೊಟ್ಟು ನನ್ನ ಮಗಳಿಗೆ ಅಚ್ಚುಕಟ್ಟ ಮದುವೆ ಮಾಡಲಿ. ಮಾಡಿಕೊಟ್ರೆ ಸರಿ, ಇಲ್ಲ ಅಂದ್ರೆ ನಾನೇ ಒಪ್ಪಕ್ಕಿಲ್ಲ. ನಾನು ಹೇಳ್ಕೊಡ್ತೀನಿ ನನ್ನ ಗಂಡವ್ರಿಗೆ ಇಷ್ಟು ಕೇಳಿ ಅಂದ್ಬಿಟ್ಟು.
ಆಹಾ, ನಿನ್ನಂತವಳು ಮನೇಲಿ ಇದ್ಬಿಟ್ರೆ ಮಾತ್ರ ಮನೆ ಭಾಳ ಉದ್ಧಾರ ಆಗ್ತದೆ ಕಣಮ್ಮಿ ಮಾತ್ರ. ನಿನ್ನಂತವಳು ಇರ್ಬೇಕು ಒಬ್ಬೊಬ್ರು. ಥೂ, ಮಾನ ಮರುವುದಿಲ್ವ ಹಿಂಗೆ ಮಾತಾಡ್ತೀಯಲ್ಲ ನೀನು ತಿರ್ಗವ. ಅದು ಹೆಂಗೆ ಮಾತಾಡ್ತಾವಳು ನೋಡು, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ಅಂತ. ಅಲ್ಲ ಕಲೆ, ನಿನಗೆ ಬುದ್ಧಿ ಇರೋದಿಲ್ಲ ನಿನಗೆ, ಹೆಂಗೆ ಮಾತಾಡಿ ನೀನು? ಇವಳೇ ಹೇಳ್ಕೊಟ್ಟಾಳಂತೆ ಎಲ್ಲಾರಿಯ ಬಡಭಕ್ತಿಗೆ ನಾವು ಹಿಂಗೆ ಇವಿ ಕಣಪ್ಪ, ಬಡವ್ರು ನಾವು ಅನ್ಕೊಂಡು ಇರೋ ಕಷ್ಟ ಸುಖ ಹೇಳ್ಕೊತಂದು ಎಲ್ಲಾರಿಯ ನಾವು ವರದಕ್ಷಿಣೆ ಕೊಡ್ದಂಗೆ ಮಾಡ್ತೀವಿ ಅಂತಾರೆ. ಇವಳೇ ಗಂಡವ್ರಿಗೆ ಹೋಗಿ ಹೇಳಾಳಂತೆ ಹೆಚ್ಚಾಗಿಸ್ಕೊಳ್ಳಿ ಅಂತ ಹೆಚ್ಚಾಗದೆ ಅಂದ್ಬಿಟ್ಟು. ಅದೇನು ಬುದ್ಧಿ ಕಲ್ತಿದ್ಯೋ, ಅದೇನು ಕರ್ಬು ಬುದ್ಧಿ ಕಲ್ತಿದ್ಯೋ, ಅವ್ವ ಅವ್ವ ಅವ್ವ, ಅದೇನು ನಿನಗೆ ಸರಿ ಅನ್ಸ್ಬೇಕು.
ಆಯಿತು ಹೋಗು, ನನಗೆ ಸರಿನೇ, ನನಗೆ ಸರಿನೇ ಕಣಪ್ಪ. ಈಗೆಲ್ಲ ಗೊತ್ತಾಯ್ತಲ್ವ ಯಾರ್ಯಾರ ಪ್ಲ್ಯಾನು ಅಂತ. ಈ ನನ್ನ ಮಗ ಅವ್ರ ಕಂಡ್ರೆ ಆಗ್ದೋದನು ಆಗ್ದೋದ ನಂಗೆ ನಾಟಕ ಆಡ್ತಿದ್ದನು. ಇವಾಗ ಏನು ಬಾ ಮೈದನ್ ಹೋಗ್ಲದೇನು, ಎರ್ತಿ ಹೋಗ್ಲದೇನು, ಏನು ಯಾರು ದೇಶ ಪ್ರಪಂಚದ ಮೇಲೆ ಯಾರು ಬಸರಾಗ್ದೋದಾಗಿದ್ದಾಳೆ ನಿನ್ನ ಸೊಸೆ. ನೀನೇನು ಹೋಗ್ಲದ್ ನೀನು? ಇನ್ನೊಂದ್ಸತಿ ಏನಾರು ಹೋಗಲ್ತಾ ಗೀಗಲ್ತಾ ಕೂತ್ಕೊಬಿಟ್ರೆ ಮಾತ್ರ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಪಾಯಸ ಮಾಡೋದಂತೆ ಪಾಯಸವ, ಒಂದು ಚೊಂಬು ಪಾಯಸ ಕಾಯಿಸ್ಕೊಡಂತೀಯ, ಕಡೆ ಕುರಿ ಹಾಕ್ಬಿಡ್ತೀನಿ, ಕಡೆದರೆ ಕಾಯಿಸ್ಕೊಟ್ಬಿಡ್ತೀನಿ ಪಾಯಸವ ಕುಡ್ಕೊಳ್ವೆ. ಹೆಂಗೆ ಮಾತಾಡಿ ನೋಡು. ಎಲ್ಲ ನನ್ನ ಮಗಳು ಮದುವೆ ಆಗಿಲ್ಲ, ನಾಳೆ ದಿವಸಕ್ಕೆ ಇವ್ನು ಮಾಡೋಣ ಇಲ್ವೋ ಅನ್ನೋದು ಏತ್ನೇ ಇಲ್ಲ ನಿನಗೆ. ಸೊಸೆ ಹೋಗಲ್ತಾ ಕೂತ್ಕತೀಯ, ಸೊಸೆಯ ಹಿಟ್ಟು ಮಾಡ್ಕೊಡೋಣಂತೆ, ಹಿಟ್ಟ ಮಾಡಿ ಮಡ್ಗಿವ್ನಿ ಬಾ ಉಣ್ಣು ಬಾ. ನಿನಗೆ ನಾನು ಮಾಡ್ದಾಗ ಉಣ್ಣು ನೀನು ನೀನು ಹೊರ್ಗಲ್ಸಿದ್ಯಲ್ವಾ, ಈಗ ಹೆಂಗೋ ಮಾಡ್ಕೋಬತ್ತಿದ್ಲು ಓದ್ ಓದ್ಕೆ ಅವಳು ಏನು ಒಳ್ಳೆ ಎಲ್ಲನೂ ಹದ್ಗಡಿಸ್ತಾನೆ ಕುತ್ಕೊಬಿಟ್ಟು.
ಲೇ ಏನು ಹಿಂಗೆ ಅಡಿಗೆ ನೀನು? ಆಯಿತು ಹೋಗವ ಪುಣ್ಯತ್ಕಿತಿ ಹೋಗು, ನೀನು ಇಕ್ಕ ಸಿಕ್ಕಿಲ್ಲ, ನಿನ್ನ ಬಾಯಿ ಮುಚ್ಕೊ ಹೋಗವ. ನಂಗೆ ಆಯ್ಕಿಲಾಕತ್ತಿ ನಿಮ್ಮ ಕೂಟ ಎಲ್ಲವ ಮಾತಾಡೋಕ್ಕೆ. ಏ ನೀವೇ ಸರಿಯಾ, ಏನಾರು ಒಂದು ಎತ್ತರು ಸಾಕು ಅಷ್ಟು ಹೇಳ್ತಾಳೆ. ಯಾಕೆ ಹೇಳೋರು ಏನು ಎಂತು ಅಂತ ಒಸಿನಾರ ಅರ್ಥ ಮಾಡ್ಕೊಳಕ್ಕಿವಲ್ಲ ನೀನು. ಏನು ತಪ್ಪು ಹೇಳ್ದ ನಾನು? ಏ, ಹೋಗು, ಎಷ್ಟು ಬಡ್ಕೊಂಡ್ರು ಅಷ್ಟೇ ಕ್ವಾಣದ ಮುಂದೆ ಕಿಂದರಿ ಬರ್ಸ್ತಂಗೆ ಕತ್ ನಿನಗೆ.
ಗೊತ್ತು ತಾನೇ, ನನ್ನ ಮುಂಗಡೆ ಏನು ಹೇಳಕ್ ಬರ್ಬೇಡ ನೀನು, ಸರಿಯಾ? ಒಂದು ಇಲ್ಲಿ ಅದು ಇದು ಅನ್ಕೊಂಡು ಹ್ಞೂ ಹ್ಞೂ ಮುಳ್ಳಂಗೆ ಆಡ್ತಾನೆ ಮುಳ್ಳಂಗೆ, ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿರೋ ನಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.